ಬಾ, ಬೇಡ ಬೇಡ.
ನಾಲ್ಕುನೂರ ಇಪ್ಪತ್ತು ರೂಪಾಯಿ ಕೇಳ್ಬಿಡ್ಲಿ. ಗೀತಾ, ಬ್ಯಾಡ್ ಹೇಳಾತೀನಿ ಕೇಳ, ತಿಳ್ಕೊ ಸ್ವಲ್ಪ, ಹಂಗ ಮಾಡಾಕ್ ಹೋಗ್ಬ್ಯಾಡ್ದು.
ಹಾ, ಏ ನಾ ಏನು ಮಾಡಾಕತ್ತಿಲ್ಲ ಗಪ್ಪ.
ಹ್ಮ್,
ಅಲ್ಲೇನ್ ಮಾಡ್ತೀನ?
ಹಂಗ ಮಾಡ್ಬಾರ್ದು, ಪಾಪ ಹತ್ತಿದ್ ನಿನಗೆ. ಗೀತಾ, ನಿನ್ ಮನಸ್ಸರ ಹೆಂಗ್ ಬರ್ತಿತ್ಲೆ ಮೋಸ ಮಾಡಾಕ?
ಹಾ, ಏ ನಾ ಏನ್ ಮಾಡಾಕತ್ತೀನಿ?
ನನಗೇನ್ ಸರಿ ಅನ್ಸಲ್ವಾ, ನಾ ಬುದ್ಧಿ ಹೇಳಾಟ್ ಹೇಳ್ತಾನ, ನಿನ್ ಮರ್ಜಿ.
ಇರ್ಲಿ ಬಿಡ. ಗಾ ಈ ರೊಕ್ಕ ತಗೋ, ಇಲ್ಲಿ ಕಬ್ಬಿನ ಹಾಲು ಕುಡಿ. ಏನು ಕಬ್ಬಿನ ಹಾಲು ಕುಡ್ದು ಇಲ್ಲೇ ನಿಂದ್ರು, ಯಾರ ಮುಂದೆ ಹೇಳ್ಬೇಡ. ಹಾ, ಇಲ್ಲೊಂದ್ ಸ್ವಲ್ಪ ಕೆಲಸ ಅದ, ಹೋಗೊಂಡ್ ಬರ್ತೀನಿ,
ನೀ ಎಲ್ ಹೊಂಟಿ? ಯವ್ವ, ನಾ ಈ ಆಟಕ್ಕಿಲ್ವಾ, ನಾ ಹೋಗ್ಬಿಡ್ತಾನ.
ಸಂತಿ ಮಾಡ್ಕೊಂಡ್ ಬರ್ತೀನಿ.
ಹ್ಮ್, ಹೋಬಾ.
ಏ ಬಾರ್ಲೇ, ಏ ಬಾರ್ಲೇ, ಹಂಗ್ ಮಾಡ್ಬೇಡ, ಬಾ ಬಾರ್ಲೇ, ಹೋಗ್ಬೇಡನು.
ಒಲ್ವಾ ಒಲ್ವಾ ಒಲ್ ಒಲ್
ಒಂದ್ ಜರ ಬಾ ಇಲ್ಲಿ, ಕಿಲ್ಲೇ ತೆಳಗ ಹಾಕಿಲ್ಲಿ ಇದ್ರ ಬಲ್ಲಿ ಅದೀನ್ ಬಾ, ಇಲ್ಲೇ ಸಂತಿ ತೊಗೊಳತ್ತೀನಿ ಬಾ, ಜಲ್ದಿ ಬಾ.
ಹೇಳಿ ಇಲ್ಲ.
ಹಾ, ಅಲ್ಲೇನ್ ಬರ್
ಏ ಇಲ್ಲಿ ಅದ ನಿನ್ನ ಅವನು ತಿಳಿದತ್ತಿಲ್ಲ ನಿನಗೆ? ಎಷ್ಟೊತ್ತಿಗೆ ಬರ್ತಾನೆ ತಿಳಿ?
ಅಲ್ಲೇನ್ ಮನೆ ಇರೋದನ ಬರ್ಲಾಕ ಗಾಡಿ ಸಿಗ್ಬೇಕಿಲ್ಲ ಬರ್ಲಾಕ,
ಏನ್ ಮನಿ ಏನ್ ಏನ್ ಹೇಳಿ ನಿನಗ? ಏ ನಿನ್ನ ಗಾಡಿ ಮಾರಕ ಲಘು ಬರ್ಬೇಕಿಲ್ಲ ಸಂತೆಗೆ. ಹೊತ್ತು ಮುಳುಗಡೆ ಏನ್ ಸಿಗ್ತೈತಿ ಇಲ್ಲಿ?
ಗಾಡಿ ಸಿಗ್ಬೇಕ.
ನಿನ್ನ ನವ್ನು ನೀನು ಬಿಡ್ಲಿ ಮುಂದೆ. ಹೊತ್ತು ಮುಳುಗಿ ಏನು ಸಿಗ್ತೈತಿ ಇಲ್ಲಿ? ನಿನಗೇನ್ ಹೇಳಿ ನಾ ಮಾರ್ಕೊಂಡ್ ಬರ್ತಾನೆ ತಿಳಿನಿಲ್ಲ ತಿಳಿದತಿ ನವ್ನ? ಹಾ ತಿಳಿದತಿ ನಿನ್ನ ತಳಿ ನೀನು ನಿನ್ನ ಮಾತ ಕುತ್ತಿಗೆ ನೀನು ಸಿಗ್ತಾನೆ ಮತ್ತ ನೀನ್ ನನ್ನೇನ್ ನೋಡ್ತೀನಿ ನಿನ್ನ ಅವ್ನು ನೀವು ಹೋಗಿ ಅಲ್ಲಿ ಮೆಣಸಿಕಾಯಿ ಚೀಲ್ ಮಾಡ ಮತ್ತ.
ಹ್ಮ್, ನಂಗೆ ಹೊಡ್ಯಾಕ ಕರ್ಸಿ ಏನ ನೀನು?
ಹಾ ಎಷ್ಟೊತ್ತಿಗೆ ಬಾ ಹೇಳಿ ನನಗನ.
ಹಾ, ಅಲ್ಲಿ ಗಾಡಿ ಸಿಗ್ತಾವೇನ?
ಗಾಡಿ ಸಿಗ್ಲಿಕ್ಕೆ ನಡ್ಕೋತ ಬರ್ಬೇಕಾಗಿತ್ತು.
ಹಾ, ನಡ್ಕೋತ ಬರ, ಬಿಸಿಲದ.
ಏನ್ ಬಿಸ ಬಿಸಿಲೈತ ನೀನ್ ನೋವು ಮತ್ತ ಕುತ್ತಿಗೆ ನೀ ಸಿಗ್ತಾನ
ಏಪ್ಪ ಇರ್ಲಿ ಬಿಡ,
ನೋವು ಮತ್ತ ಹೇಳ್ತಾನ. ಇಲ್ರಿ ಒಂದಕ್ಕೆ ಬಾ ಅಂತ ಹೇಳಿನು, ಈಗ ಬಂದಾಳ ಇವನು ಅವನು. ಹೊತ್ತು ಮನೆಗೆ ಶಾಂತಿ ಸಿಗ್ತೈತೆ ಈಗ? ಏನ್ ನೀನು ಹತ್ತು ಮಕ್ಕಳ ಅಲ್ಲಿ ನೋವು ಮಾತು ನೀನು ನಿನ್ನ ಚರ್ಮ ಹಿಂಬರ್ಕಿನ ಉಸ್ತಾನ ಮತ್ತ.
ಇರ್ಲಿ ಬಿಡು, ಇರ್ಲಿ ಬಿಡು, ಮನ್ಯಾಗ
ನಡಿ ಅಲ್ಲಿ ಮಠಕ್ಕೆ ಹೋಗಿ ನಡಿ.
ಬೇಡ ಬಿಡು ಬಿಡ ಬಿಡ, ಮನ್ಯಾಗ ನಡೀರಿ.
ಇಲ್ರಿ ಮಠಕ್ಕೆ ನಡಿ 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 ಸೀದಾ ಮಠಕ್ಕೆ ನಡಿ. ಅಲ್ಲಿ ನಮಸ್ಕಾರ ಮಾಡಿ ಹೋಗತ್ ನಡಿ ನಡಿ ಮಠಕ್ಕೆ ನಡಿ ಹೇಳ್ತೀನಿ.
ಏತಮ್ಮ ಮನ್ಯಾಗ ನಡಿ, ಮನ್ಯಾಗ ಮನ್ಯಾಗ ಬಿಡು ಬಿಡು.
ಹೊತ್ತು ಮನೆಗೆ ಶಾಂತಿಗೆ ಬಂದಾಳ ಇವನು. ಹಾ ನಾವು ಅರವರ್ ಐತಿಲ್ಲ ನೀನ್ ನಿಂದ್ರಿ. ಎಷ್ಟೊತ್ತಿಗೆ ಹೇಳಿದ್ದೀನಿ ನಿನಗೆ, ಎಷ್ಟೊತ್ತಿಗೆ ಬರ್ತಾನ ಅಂತ ಹೇಳಿದ್ದೆ. ಅಲ್ಲಿ ಹೊಯ್ಕೋಬೇಕ ನಾವು ಬಂದ ಫೋನ್ ಮಾಡಿ ಮಾಡಿ ಹೇಳ್ತಿ ಗಳಿಗೊಮ್ಮೆ.
ಎಷ್ಟು ಹೊಯ್ಕೊಳ ಹತ್ತಿದೆಲ್ಲ ಬಾಜ ಬಾಜಾರ್ ಅದಿದು.
ಏ ನೀ ಏನು ಹೇಳಿದ್ ನನಗೆ?
ಏನ್ ಹೇಳಿದೆ? ಹ್ಞೂ ಹೇಳಿನಿ, ಒಂದ್ ಸ್ವಲ್ಪ ಬರಕ್ ಲೇಟ್ ಆಯ್ತು ಲೇಟ್ ಆಯ್ತು.
ಲಗುನ ಬರ್ತಾನ ಲಗುನ ಬರ್ತಾನ ಅಂತ ಹೇಳಿನಿಲ್ಲ. ಒಂದು ಅರು ಐತೇನು ಮತ್ತೆ ನಾ ಎಷ್ಟೊತ್ತನ ನಿಂದ್ರ ಬಜಾರ್ದಾಗ.
ಓ ಎಂತ ಬರೀ ಬಜಾರ್ದಾಗ ಎಳ್ದಿಡಕತ್ತಿಯಲ್ಲ, ಮಾನ ಮರ್ಯಾದೆ ಐತಿಲ್ ಸರ್.
ಹಾಂ ಹಾಂ ತಾಯಿಲ್ ರೊಕ್ಕತ ಸಂತಿಗೆ ಇಟ್ಬೇಕು ತಗೋ, ಸಾವಿರ ರೂಪಾಯಿ ತಗೋ, ಸಂತಿ ಮಾಡ್ಕೋ. ಇಟ್ಟು ರೊಕ್ಕ ತಗೊಂಡು ಏನು ಮಾಡಕ್ಕೆ? ಎಲ್ಲಿಗೆ ನಿಮ್ಮ ಮಾಲಕ?
ಎಲ್ಲೋ ನಾ ಏನ್ ಗೊತ್ತ, ನೀರ್ ಉಣ್ಸಕ್ ಹೋಗಿರೋ ಹೊಲಕ್ಕ.
ಅದಕ್ಕೆ ಪೀಪಿನಾಗ ಬರ್ಲಾಕ ಇಟ್ಟೊತ್ತು ಮಾಡಿ ಅವ್ ಇದ್ದಂದ್ರೆ ಎಷ್ಟೊತ್ತಿಗೆ ಬರ್ತಿದ್ದಿ.
ಏನಂತ ಮಾತಾಡ್ತಿ?
ತಗೋ ಸಂತಿ ಮಾಡ್ಕೊಂಬಾ ಹೋಗ. ನಿನ್ನ ನೋವು ಮತ್ತೆ ಬರ ಗಾಡಿ ಮೇಲೆ ಬರ್ಲಿಲ್ಲ ನಿನ್ ಚರ್ಮನ ಉಸ್ತಾನ ಮತ್ತೆ ಹೇಳ್ತಾನ.
ಇಟ್ಟೆಲ್ಲ ಬಜಾರ್ದಾಗ ಎಳ್ದಾಡ್ ಹೊಡೆದಿದ್ದಿ, ಗಾಡಿ ಮೇಲೆ ಬರ್ರಿ ನೀನು.
ಮತ್ ಸುಮ್ಮನೆ ಮತ್ತೆ ನೀನು ಮತ್ತೆ ಹೇಳ್ತಾನ ಮತ್ತೆ ನೀನು ಮತ್ತೆ ನೀನು ಮತ್ತೆ ವಾರಕ್ಕೆ ಹತ್ತು ಹತ್ತು ಸಾವಿರ ರೂಪಾಯಿ ಕೊಡ್ತಾನೆ.
ಅದು ಭಯಂಕರ ಹೊಡ್ದಿತ್ತು.
ನೀ ಕೇಳಿದಟ್ಟು ರೊಕ್ಕ ಕೊಡ್ತಾನೆ. ಬ್ಯೂಟಿ ಪಾರ್ಲರ್ಗೆ ಹೋಗಾಕ ರೊಕ್ಕ, ಸಾಲಿಗೆ ಹುಡುಗರಿಗೆ ರೊಕ್ಕ, ಸೀರೆ ತಗೊಳಕ ರೊಕ್ಕ. ವಾರಕ್ಕೊಂದು ಸೀರೆ ತಗೋತಿ.
ಓಹೋ
ಹಾಂ, ವಾರಕ್ಕೊಂದು ಸೀರೆ ಬೇಕು ನಿನಗೆ. ಒಂದೇ ಸೀರೆ ತಂದು ಕೊಡ್ಲಿಕ್ಕಂದ್ರೆ ಅವತ್ತು ಓ ರಬ್ಬಟ್ ಮಾಡ್ತಿ, ಹೌದಿಲ್ಲ?
ಹ್ಮ್
ಈಗ ಇಟ್ಟು ರೊಕ್ಕ ತೊಗೊಂಡು ಏನು ಮಾಡಕ್ಕೆ?
ಇಲ್ಲೇನು ಮಾಡತ್ತಾಳ ಇವನು?
ಅಷ್ಟು ಸಂತಿ ಮಾಡ್ಕೊಂಬ.
ಅಪ್ಪಗೆ ಫೋನ್ ಹಚ್ತಾನ.
ಏನು
ಹಲೋ, ಏ ಅಪ್ಪಣ್ಣ ಎಲ್ಲಿದೆ? ಏನಿಲ್ಲ, ಸ್ವಲ್ಪ ಬಜಾರ್ದಾಗ ಬಾ. ಏ ಬಾರೋ ಮರ, ನಿನ್ಗೆ ಗೊತ್ತಾಕೈತಿ ನಾ ಹೇಳೋದ್ಯಾಕ, ಲೈವ್ ಆಗಿ ನೋಡತ್ತಿ ಬಾ.
ಹಾಂ ಬಂದೆ ಬಂದೆ ಬಂದ್ ತಡಿ.
ಖಾರ ಬೀಳ್ತಾವ.
ಹ್ಮ್ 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 ಹ್ಮ್
ಏನು ಹೇಳ್ತಾನೆ? ಇಟ್ಟು ರೊಕ್ಕದಾವ, ಸೀರೆ ತಗೋ, ಒಂದು ಇದು ತಗೋ.
ಏ ಏನು ಮಾಡ್ಲತ್ತೆ ಅಲ್ಲಿ?
ಏನು ಮಾಡಲಿ ಏನು ಮಾಡಲಿ?
ಹಾಂ ನಾನು ಹೆಂಡ್ತಿ ಜೋಡಿ ಏನು ನಿಂದು?
ನಿನ್ನ ಹೆಂಡತಿ ಯಾರು ಹೇಳ್ತಾರ?
ಏ ನಾನು ಹೆಂಡ್ತಿ ಜೋಡಿ ಏನು ವ್ಯವಹಾರ ಏನು ನಿಂದು?
ಏ ದೋಸ್ತ, ಏ ನನಗೆ ಕೊಟ್ಟು ಮಾಡ್ಬೇಡು.
ಏ ಕೈ ಮಾಡ್ಲಕ್ ಹೋಗ್ಬೇಡ. ವ್ಯವಹಾರ ಏನು?
ಆಕೆ ಕೇಳಾಕಿನ ಏನ್ ಯಾವಾರ ರೊಕ್ಕ ಬೇಕಂತ ಹೇಳ್ತಿಲ್ಲ, ರೊಕ್ಕ ಬೇಕಂತ ಹೇಳ ರೊಕ್ಕ ಕೊಡತನು.
ಏ ಏನು ಅವ್ನ ಜೋಡಿ ವ್ಯವಹಾರ ಏನು ನಿಂದು? ಏನು ವ್ಯವಹಾರ ನಿಂದು? ಹೆಣ್ಮಕ್ಳ ಜೋಡಿ ವ್ಯವಹಾರ ಮಾಡ್ತೇನೋ?
ಏ ಮುಟ್ಟು ಮಾತಾಡ್ಬೇಡ, ಮುಟ್ಟು ಮಾತಾಡ್ಬೇಡ ಹೇಳ್ತನ.
ಹೆಣ್ಮಕ್ಳು ಹೆಚ್ಚಿಗೆ ಆವಾಜ್ ಮಾಡ್ಬೇಡ. ಹೆಚ್ಚಿಗೆ ಆವಾಜ್ ಮಾಡ್ದೆ ಅಂದ್ರೆ ಲತ್ತಿ ಏ ನಾನು ಹೆಂಡ್ತಿ ಜೋಡಿ ಏನು ನಿಂದ ವ್ಯವಹಾರ?
ಅವ್ವಾದ ಮಾಡಿದ್ರೆ ಬ್ಯಾರೆ ನಾಕತಿ. ಏನ್ ಏ ರೊಕ್ಕ ಕೊಡಂದಳ
ಆಕೆ ನಿನ್ ಕೇಳ್ತಾಳ ರೊಕ್ಕ? ನಿನ್ಗೆ ನಿನ್ಗೆ ಯಾಕೆ ಕೇಳ್ತಾಳ?
ಒಂದ್ ದಿನಕ್ಕೆ ನಿನಗೆ ಕೊಡೋದು ನೀಗ್ಲಿಕ್ಕ ನಾ ಕೊಡ ಕೇಳಿರ್ಬೇಕು.
ಹಾ ನಿನ್ಗೆ ಯಾಕೆ ಕೇಳ್ತಾಳ?
ನೀನು ಕೊಡೋದು ನೀಗಿರ್ಲಕ್ಕಿಲ್ಲ.
ಏ ಅವನಿಗೆ ರೊಕ್ಕ ಕೇಳಿದ್ರಿ, ರೊಕ್ಕ ಕೇಳಿದಿ,
ಏ ತಗೋ ರೊಕ್ಕ ತಗೋ, ಹೋಗಿ
ಇಲ್ಲ
ರೊಕ್ಕ ಕೇಳಿದಿ.
ಯಾರವ ಚೆನ್ನಾಗಿ ಹೇಳ.
ನನಗೆ ಯಾರತ್ ಕೇಳ್ತಿ?
ಹೌದು ಕೇಳವನ.
ನನಗೆ ನನಗೆ ಯಾರತ್ ಕೇಳ್ತಿ?
ಏ ಹೇಳ್ತಾನ ಮತ್ತ ಒಂದ್ ಹೊಡೆದ್ರ ಸುಮ್ಮನೆ ಸಿಡಿತೈತಿ ಮತ್ತ.
ನಿನ್ನ ಹೊಡೆದ್ನಿ ಅಂದ್ರೆ ಒಂದು ಹೇಳ್ತೀನಿ, ಹೆಚ್ಚಿಗೆ ಆವಾಜ್ ಮಾಡ್ಲಕ್ ಹೋಗ್ಬೇಡ.
ತಗೋ ರೊಕ್ಕ ತಗೋ.
ಅವ್ನ ಅವ್ನ ಜೋಡಿ ಏನ್ ನಿನ್ನ ವ್ಯವಹಾರ ಏನು?
ಏನು
ಹಾ ಏನು ಅವ್ನ ಜೋಡಿ ವ್ಯವಹಾರ ಏನು?
ಅಲ್ಲಿ ಕಿಸಿ ಬೇಡ, ಚೆನ್ನಾಗಿ ಹೇಳ. ನೀನ್ ನೋಡು ನೀನು ಮತ್ತ.
ಏನ್ ಏನ್ ವ್ಯವಹಾರ ಏನು? ಏ ನೀ ಹೋಗು, ನೀ ಹೋಗು, ನೀ ಯಾಕೆ ಆಟ ಬರ್ಲತ್ತಿ? ನಾನು ಹೆಂಡ್ತಿಗೆ ನಾ ಕೇಳ್ತೀನಿ, ಹೋಗ್ನಿ ಹೋ, ಮೊದಲು ಹೋಗಿ.
ಏ ನೀನ್ ಏನ್ತಿ ನಿನ್ ಮನ್ಯಾಗ ಇಟ್ಕೋಬೇಕಾಗಿತ್ತಲೇ?
ಏ ಹೋಗೋ ಹೋ. ಏ ಏನು ಅವ್ನ ಜೋಡಿ, ಅವ್ನ ಜೋಡಿ ಏನ್ ನೀನು ವ್ಯವಹಾರ ಏನು? ಏನ್ ನೀನು ವ್ಯವಹಾರ ಏನು?
ಏನು ಏನು ಇಲ್ಲ,
ಏ ಕೈ ಹಿಡಿಬೇಡಲಿದ,
ಹಾ ಏ ನಾನು
ಏನು ಇಲ್ಲ,
ಕೈ ಹಿಡಿಬೇಡಲೆ, ಕೈ ಹಿಡಿಬೇಡ ಅಂತ ಹೇಳ್ತಾನ.
ಹೆಂಡ್ತಿಗೆ ನಾ ಹಿಡ್ತೀನಿ ಹೋಗು. ನಾನು ಹೆಂಡ್ತಿಗೆ ನಾ ಹೋಗು, ನಾನು ಹೆಂಡ್ತಿಗೆ ನಾ ಹಿಡಿತೀನಿ. ನೀ ಏನ್ ಕೇಳ?
ನಿನ್ ನಾವು
ಏನು ಅವ್ನ ಜೋಡಿ ವ್ಯವಹಾರ ಏನು?
ಏನು ಇಲ್ರಿ, ಏನು ಏ-
ಏ- ಏ- ಆ? ಏನು ಏನು ಅವ್ನ ಜೋಡಿ ಅವ್ರೇನು?
ಏನೂ ಇಲ್ರಿ, ಅದು ಸಂತಿಗೆ ರೊಕ್ಕ ಕಮ್ಮಿ ಬಿದ್ದಿತ್ತು, ಅದಕ್ಕೆ ಒಂದ್ ಸಾವಿರ ರೂಪಾಯಿ ಇಸ್ಕೊಂಡ್ ಅದು ಪಿಗ್ಮಿ ತು
ಮುಂಜಾನೆ ಐದು ಸಾವಿರ ಕೊಟ್ಟಿದ್ನಲ್ಲ, ಏನ್ ಮಾಡಿದೆ? ಪಿಗ್ಮಿ ಅಂತ ತುಂಬ್ತೆ, ಪಿಗ್ಮಿ ತುಂಬ್ತಿ. ಎಲ್ಲಿ ತುಂಬಿದ್ ಪಿಗ್ಮಿ?
ಪಿಗ್
ಯಾರ ಬಲ್ಲಿ ತುಂಬಿದೆ? ಯಾರ ಬಲ್ಲಿ ತುಂಬಿ?
ಏ ನಿನ್ನ ಕೈಲಿ ನೀಗ್ಲಿಕ್ಕೆ ಯಾಕೆ ಮಾಡ್ಬೇಕು?
ಯಾರ ಬಲ್ಲಿ ತುಂಬಿ? ನೀ ಮಾತಾಡ್ಬೇಡ ಓ, ಏ ನೀ ಮಾತಾಡ್ಬೇಡ ಹೋಗು, ನೀ ಮಾತಾಡ್ಬೇಡ ಹೋಗು.
ರೀ ರೀ
ನೀ ಮಾ ಏ ನಿನ್ನ ಅವ್ನು ಸುಮ್ ಕುಂದ್ರು. ಏನು ನಿಂದೇನು?
ರೀ ರೀ ಹೇಳಿದ್ ಕೇಳ್ರಿ.
ನಿಂದೇನು? ಏನು ಭಾಳ ಭಾಳ ಭಾಳ.
ರೀ ಹೇಳಿದ್ ಕೇಳ್ರಿ.
ಏ ಹೇಳ ಚಂದಂಗೆ.
ಏ ಮುಟ್ಟಬೇಡ, ನನ್ನ ಹೆಂಡತಿಗೆ ಮುಟ್ಟಬೇಡ. ನೀ ಯಾವ ಮುಟ್ಟವ? ಏ ಆ ಕಡೆ ನಿಂದ್ರ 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 ನಿಂದ್ರ.
ರೀ ಹೇಳಿದ್ ಕೇಳ್ರಿ.
ಹಾ ಹಾ
ಯವ್ವಾ, ಅಂದ್ರ
ತಗೋ ರೊಕ್ಕ ತಗೋ.
ಹೋಗು ಹೋಗ, ನಾನು ಮುಂದಿನ ಹೋಗ, ನಾನು ಮುಂದೆ ನಾನು ಮುಂದೆ ಹೋಗ್ತೀನಿ.
ನಿಮ್ಮಂತವ್ರು ನಂಬಿದ್ರೆ ನೋಡ್ಲಿಗ ರೊಕ್ಕ ಬೇಕತ್ತ, ರೊಕ್ಕ ಮಾತ್ಕೊಂಡ್ ರೊಕ್ಕ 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 ಒಂದ್ ತಗೋ ರೊಕ್ಕ.
ತೋ ರೊಕ್ಕ ತೋ ನಡಿ, ರೊಕ್ಕ ತೋ ನಡಿ.
ನಿಮ್ಮಂತ ಸುಳಿ ಮಕ್ಕಳು ನಂಬಿದ್ರೆ ನಮ್ ಜೀವನ ಹಾಳಾಗ್ತಾವ.
ನ- ಏ ಹೋಗು ಹೋಗು,
ಏ ನಿನ್ ಹೆಂಡತಿ ನಿನ್ ಮನ್ಯಾಗ ಚೆನ್ನಾಗಿ ಇಟ್ಕೊಳಕಂದ್ರ ಅವ್ರ ಯಾಕೆ ಬೀದಿಗೆ ಬರ್ತಾರೋ?
ಏ ಹೋಗು ಹೋಗು, ನಡಿ ಮನಿ ನಡಿ ಮನಿ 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 ನಡಿ ನಡಿ ಮನಿ ನಡಿ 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 ನಡಿ.
ಹೋಗೋಲೆ, ನಿನ್ ಗಂಡ ಸ್ಥಳ ಗೊತ್ತೈತಿ ಹೋಗ, ನಿನ್ ಗಂಡ ಸ್ಥಳ ಗೊತ್ತೈತಿ ಹೋಗ. ಬಂದಾನ ಮಗ ಹೋಗ. ನಮಸ್ಕಾರ ಎಲ್ಲ ನನ್ನ ಕನ್ನಡ ಜನತೆಗೆ ರಂಗಭೂಮಿ ಕಲಾವಿದ BEERU BABALESHWAR ಮಾಡುವ ನಮಸ್ಕಾರಗಳು.
ಎಲ್ಲರಿಗ.
ವಿಷಯ ಏನಪ್ಪಾ ಅಂದ್ರೆ ಒಂದು ಸಣ್ಣ ಒಂದು ವಿಡಿಯೋ ಮಾಡಿವಿ ನಮ್ಮ BEERU BABALESHWAR YouTube ಚಾನಲ್ದಾಗ ಹಾಕಕ್ಕೆ ಒಂದು ವಿಡಿಯೋ ಮಾಡೀವಿ. ಆ ವಿಡಿಯೋ ಹೆಸರ ಆಮೇಲೆ ಬರ್ತೈತಿ. ವಿಡಿಯೋ ಹೆಂಗೆ ಆಗೈತಪ್ಪ ಅಂದ್ರೆ ಒಂದು ಗಂಡ ಹೆಂಡತಿ ಫ್ಯಾಮ್ಲಿ ಸ್ಟೋರಿ ಒಳಗೆ ಒಬ್ಬ ಮನುಷ್ಯ ಮತ್ತೊಬ್ಬ ಅಪೇರ್ ಮನುಷ್ಯ ಎಷ್ಟ ಎಂಟ್ರಿ ಆದ ಅಂದ್ರೆ ಏನು ತಪ್ಪು ನಡಿತೈತಿ ಅನ್ನುವಂಥದ್ದು ಒಂದು ಮಾಡೀವಿ. ಸಂದೇಶ ಅಂತ ಹೇಳಿ ತಿಳ್ಕೊಂಡು ಮಾಡೀವಿ. ಇದು ಯಾವುದು ಒರಿಜಿನಲ್ ಅಲ್ಲ, ಕಾಮಿಡಿಗಾಗಿ ಮನೋರಂಜನೆಕ್ಕಾಗಿ ಮಾಡಿದ ವಿಡಿಯೋ ನೋಡ್ರಿ, ಆನಂದಿಸ್ರಿ, ಶೇರ್ ಮಾಡಿರಿ, ಇನ್ನೂ ಹೆಚ್ಚು ಹೆಚ್ಚಿಗೆ ನಮ್ಗೆ ಲೈಕ್ ಮಾಡಿರಿ. ಏನಾರ ತಪ್ಪು ತಡೆ ಆಗಿದ್ರೆ ಕಮೆಂಟ್ ಮುಖಾಂತರ ಭಾಳ ತಿಳಿಸ್ರಿ ಅಂತ ಹೇಳ್ತಾ ಧನ್ಯವಾದಗಳು.